ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ನಾಲ್ಕರವರೆಗೂ ಆಷಾಢ ಮಾಸ ಇರುತ್ತೆ. ಇವತ್ತಿನ ದಿವಸ ನಾವು ದಿನಾಂಕ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈ ದಿನಾಂಕದ ಶನಿವಾರ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಆಷಾಢ ಹೇಗೆ ಪ್ರಾರಂಭ ಆಗುತ್ತೆ ಅಂತಂದರೆ, ನಕ್ಷತ್ರಗಳಿದೆ. ಯಾರಾದರೂ ನಕ್ಷತ್ರಗಳು ಎಲ್ಲಿದೆ ಅಂತಂದರೆ ಅವರು ದೊಡ್ಡ ಮೂರ್ಖರು ಅಂತ ಹೇಳಿ ಅನ್ಕೋಬೇಕು. ಯಾಕೆಂದರೆ ಆಕಾಶದ ಕಡೆ ನೋಡಿ ಕೈ ಮುಗಿದ್ರೆ ಎಲ್ಲ ನಕ್ಷತ್ರಗಳು ಕಾಣಿಸುತ್ತೆ. ಅದರಲ್ಲಿ ಪ್ರಧಾನವಾಗಿ ಇಪ್ಪತ್ತೇಳು ನಕ್ಷತ್ರಗಳಿದೆ. ಆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಇದೆ. ಪೂರ್ವ ಆಷಾಢ, ಉತ್ತರ ಆಷಾಢ. ಇಲ್ಲಿ ಆಷಾಢ ಅನ್ನೋ ಪದಗಳು ಬಂದಿದೆಯಲ್ವಾ? ಚಂದ್ರನ ಸಂಯೋಗ ಯಾವ ನಕ್ಷತ್ರದಿಂದ ಅಂತಂದರೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರನ ಸಂಯೋಗ ಆಗುತ್ತೆ. ಅದಕ್ಕಾಗಿ ಈ ಒಂದು ಮಾಸವನ್ನು ಆಷಾಢ ಮಾಸ ಅಂಥೇಳಿ ನಮ್ಮ ಋಷಿಮುನಿಗಳು ಖಗೋಳಶಾಸ್ತ್ರ, ಸೂರ್ಯಮಂಡಲ, ಚಂದ್ರಮಂಡಲ, ನಕ್ಷತ್ರ ಮಂಡಲ ಇಷ್ಟು ಇವೆಲ್ಲವನ್ನು ಅದ್ಭುತವಾಗಿ ಯೋಗ ದೃಷ್ಟಿಯಿಂದಲೇ ನೋಡಿ ಸಿದ್ಧಿ ಮಾಡಿಕೊಂಡು ಲೋಕಕ್ಕೆ ಕೊಟ್ಟಿರುವಂತಹ ವಿಶೇಷತೆ. ಈ ಆಷಾಢ ಮಾಸದಲ್ಲಿ ಏನು ಮಾಡ್ಬೋದು, ಏನು ಮಾಡಬಾರ್ದು ಅದನ್ನು ಮೊದಲು ತಿಳ್ಕೊಳ್ಳೋಣ ನಾವು. ಈ ಆಷಾಢ ಮಾಸದಲ್ಲಿ ಬಹಳ ಮುಖ್ಯವಾಗಿ ಮಾಡಬಾರ್ದಂತಹ ಕೆಲಸ ಪುರುಷ ಸ್ತ್ರೀ ಸಂಯೋಗ ಆಗಬಾರ್ದು ಅಂಥೇಳಿ ಋಷಿಮುನಿಗಳು ಶಾಸ್ ಹೇಳಿದ್ದಾರೆ. ಇದು ಶಾಸ್ತ್ರ. ಇಲ್ಲಿ ಎರಡನ್ನು ನಾವು ಬಹಳ ಮುಖ್ಯವಾಗಿ ನೀವೆಲ್ಲ ಗಮನಿಸ್ಕೋಬೇಕು. ಪದ್ಧತಿ ಇದೆ ನಮ್ಮ ಭಾರತ ಪ್ರದೇಶದಲ್ಲಿ ಜನರಲ್ಲಿ ಪದ್ಧತಿ ಇದೆ, ಮತ್ತು ಶಾಸ್ತ್ರನೂ ಇದೆ. ಶಾಸ್ತ್ರ ಋಷಿಮುನಿಗಳಿಂದ ವೇದಗಳ ಅಲ್ಲಿ ಏನು ಹೇಳಿದೆಯೋ ಅದನ್ನು ಋಷಿಮುನಿಗಳು ಶಾಸ್ತ್ರ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಪದ್ಧತಿ ಆ ಪ್ರದೇಶದ ವಾತಾವರಣದ ಪರಿಸ್ಥಿತಿಗಳನ್ನು ಒಗ್ಗೂಡಿಸಿಕೊಂಡು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ ನಮ್ಮ ಭಾರತ ದೇಶದ ಜನ. ಸ್ತ್ರೀ ಪುರುಷ ಸಂಯೋಗ ಆಗಬಾರದು ಅಂದರೆ ಒಂದಾಗಬಾರದು. ಮದುವೆಯಾಗಿ ಈ ಒಂದು ಮಾಸದಲ್ಲಿ ಸ್ತ್ರೀ ಪುರುಷ ಸಂತಾನಕ್ಕಾಗಿ ಅವರಿಬ್ಬರು ಅಪೇಕ್ಷೆ ಪಡಬಾರದು ಈ ಮಾಸದಲ್ಲಿ ಅಂಥೇಳಿ ಹೇಳುತ್ತೆ. ಕಾರಣ, ಪ್ರಕೃತಿಯ ವಿಶೇಷತೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಪ್ರಕೃತಿಯಲ್ಲಿ ಇದು ವಿಶೇಷವಾಗಿ ಗ್ರೀಷ್ಮ ಋತು, ಮಳೆ ಹೆಚ್ಚಿನ ಸಂಭವ ಆಗಿರುವಂಥದ್ದು ಈ ಮಾಸದಲ್ಲಿ. ವಾತಾವರಣ ತುಂಬ ಶಾಂತವಾಗಿರುತ್ತೆ, ಅಂದರೆ ಶೀತಲವಾಗಿರುತ್ತೆ. ಈ ಮಾಸದಲ್ಲಿ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ವಾತಾವರಣದ ವ್ಯತ್ಯಾಸಗಳಿಂದ ಅನಾರೋಗ್ಯಗಳಿಗೆ ಕಾರಣ ಆಗುತ್ತೆ. ಅದಕ್ಕಾಗಿ ಈ ಮಾಸದಲ್ಲಿ ಪುರುಷ ಸ್ತ್ರೀಯರ ಸಂಯೋಗ ಆದಾಗ ಹುಟ್ಟುವಂತಹ ಮಗುವಿಗೆ ಅನಾರೋಗ್ಯ ಸಂದರ್ಭ ಉಂಟಾಗಿ ಜನನವಾದ ಮೇಲೆ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ ಈ ಮಾಸದ ಒಂದು ಪರಿಸ್ಥಿತಿಯ ವಾತಾವರಣ ಪರಿಸ್ಥಿತಿಯಿಂದ.